ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು ಒಂದೂವರೆ ಲಕ್ಷ ಬಜೆಟಲ್ಲಿ ಒಂದು swift car ಸೇಲಿಗೆ ಬಂದಿದೆ ವೀಕ್ಷಕರೇ. ಈ ಗಾಡಿದು ಫುಲ್ ಡೀಟೇಲ್ಸ್ ಬೇಕು ಮತ್ತು ಈ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಬೇಕಂದರೆ ವೀಡಿಯೋನ ಕೊನೆ ತನಕ ನೋಡಿ, ನಿಮಗೆ ಫುಲ್ ಡೀಟೇಲ್ಸ್ ಸಿಗುತ್ತೆ. ಮತ್ತು ಈ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ವೀಡಿಯೋದಲ್ಲೇ ಮುಂದೆ ಹಾಕಿರ್ತೀವಿ, ಗಾಡಿ ಓನರ್ ನಂಬರ್ ಅಂತ ಮುಂದೆ ಸಿಗುತ್ತೆ ವೀಕ್ಷಕರೇ, ಸರಿಯಾಗಿ ಕೇಳಿಸ್ಕೊಳ್ಳಿ. ಈಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ವೀಕ್ಷಕರೇ. ಗಾಡಿ ಓನರ್ ನಂಬರ್ ಅಲ್ಲ, ಓನರ್ ನಂಬರ್ ಮುಂದೆ ಸಿಗುತ್ತೆ ಅಂತ ಮೊದಲನೇ ಹೇಳ್ತಿದ್ದೀವಿ. ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ವೀಕ್ಷಕರೇ. ಈ ನಂಬರ್ ಏನಕ್ಕೆ ಹಾಕಿದ್ದೀವಿ ಅಂದರೆ, ನಿಮ್ದು ಯಾವ್ದಾರು ಗಾಡಿ ಸೇಲ್ಗಿತ್ತಂದರೆ ಮಾತ್ರ ಆ ಗಾಡಿದು ಒಂದು ಐದಾರು ಫೋಟೋಸು ಕ್ಲಿಯರಾಗಿ ತೆಗೆದ್ಬಿಟ್ಟು ಒಂದು ಆರ್ ಸಿ ಕಾರ್ಡ್ ಫೋಟೋನ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ನೀವು ಸೆಂಡ್ ಮಾಡಾದ್ಮೇಲೆ ಪುನಃ ನೀವು ನಮಗೆ ಕಾಲ್ ಮಾಡೋ ಅವಶ್ಯಕತೆನೇ ಇರೋದಿಲ್ಲ. ಸ್ವಲ್ಪ ಸಮಯದ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡ್ತೀವಿ. ಆದಷ್ಟು ಬೇಗ ಸೇಲ್ ಆಗೋ ಚಾನ್ಸ್ ಇರುತ್ತೆ ಅಂತ ಹೇಳ್ಬೋದು. ನೀವೇನು ಕೊಟ್ಟಂಥ ಮಾಹಿತಿ ಮತ್ತು ಕೊಟ್ಟಂಥ ಕಾಂಟ್ಯಾಕ್ಟ್ ನಂಬರ್ನೇ ಡೈರೆಕ್ಟ್ ಯೂಟ್ಯೂಬ್ ಬುಡದಲ್ಲಿ ಅಪ್ಲೋಡ್ ಮಾಡೋದ್ರಿಂದ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಿರೋಂಥವ್ರು ಯಾರಾದರೂ ನಿಮ್ಮ ಗಾಡಿಗಳು ಇಷ್ಟ ಆಯಿತು ಅಂದರೆ ಡೈರೆಕ್ಟಾಗಿ ನಿಮ್ಮನ್ನೇ ಕಾಂಟ್ಯಾಕ್ಟ್ ಮಾಡಿ ಗಾಡಿನ ತಗೊಳ್ತಾರಂತ ಹೇಳ್ಬೋದು ವೀಕ್ಷಕರೇ. ಇನ್ನು ನೀವು ಯಾರಾದರೂ ನಮ್ಮ ಚಾನಲ್ ಹೊಸ್ದಾಗಿ ನೋಡ್ತಿದ್ರೆ ಅಥವಾ ಇನ್ನು ಯಾರಾದರೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನೆಕ್ಸ್ಟ್ ನಾವು ಯಾವುದೇ ವೀಡಿಯೋ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದರೆ ನಿಮಗೆ ಬೇಗ ಬಂದು ತಲುಪುತ್ತಂತ ಹೇಳ್ಬೋದು. ಇನ್ನು ಯಾರಾದರೂ ಒಂದು swift car ಲೋ ಬಜೆಟಲ್ಲಿ ಹುಡುಕ್ತಾ ಇದ್ದರೆ ಅಂಥವ್ರು ಕೂಡ ವೀಡಿಯೋನ ಶೇರ್ ಮಾಡಿ, ನಿಮ್ಮಿಂದ ಅವರು ಸಹ ಹೆಲ್ಪ್ ಆಗ್ಬೋದು. ಮತ್ತು ಈ ವಿಡಿಯೋಕ್ಕೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ ವೀಕ್ಷಕರೇ. ಇನ್ನು ಈ ಗಾಡಿದು ಡೀಟೇಲ್ಸ್ ನೋಡೋಣ. ಈ ಗಾಡಿ ಡೀಟೇಲ್ಸ್ನ ಗಾಡಿ ಓನರ್ ತಿಳಿಸ್ಯಾರೆ, ಅವರು ಏನೇನು ಹೇಳಿದಾರೆ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ಕೇಳಿಸ್ಕೊಳ್ಳಿ ಪೂರ್ತಿಯಾಗಿ. ಮತ್ತು ಈಗ ಅವ್ರ ನಂಬರು ಈಗ ಸ್ಕ್ರೀನ್ ಮೇಲೆ ಬರ್ತಿರುತ್ತೆ, ಗಾಡಿ ಓನರ್ ನಂಬರ್ ಅಂತ. ನೀವು ಡೈರೆಕ್ಟಾಗಿ ಅವ್ರಿಗೂ ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು.
ಸರ್, ಅದು ಯಾವುದು swift ವಿಡಿಯೋನಾ ಅದು?
ಅಲ್ಲ sir, V X I.
V X A ಅಂದರೆ ಪೆಟ್ರೋಲ್ ಗಾಡಿ.
ಹಾಂ, ಪೆಟ್ರೋಲ್ ಗಾಡಿ ಸರ್.
ಓಕೆ, ಯಾವ್ದು ಸರ್ ಮಾಡಲದು?
ಮಾಡಲು ಟೂ ತೌಸಂಡ್ ಫೈವ್ ಮಾಡಲು.
ಎರಡು ಸಾವಿರದ ಐದು.
ಹೌದು.
ಓಕೆ, ಓನರ್ ಎಷ್ಟಾಗಿದೆ ಸರ್ ಗಾಡಿಗೆ?
ಓನರ್ ನಾನು ಸೆವೆನ್ ಓನರ್.
ಎಷ್ಟು, ಏಳಾ?
ಹಾಂ, ಏಳನೇ ಓನರು.
ಹಾಂ ಹಾಂ ಎಷ್ಟು ಓಡಿದೆ ಗಾಡಿ?
ಗಾಡಿ ಒಂದು ಒಂದು ಹದಿನೈದು ಹದಿನೈದು ಚಿಲ್ಲರೆ ಓಡುತ್ತೆ.
ಹಾಂ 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 ಇವಾಗ ಎಷ್ಟು ಬರ್ತದೆ ಸರ್ ಮೈಲೇಜ್ ಪೆಟ್ರೋಲಲ್ಲಿ?
ಹ್ಞೂ ಸರ್, ಮೈಲೇಜು ಹೈವೇಲೆಲ್ಲ ಒಂದು ಏಯ್ಟೀನ್ ಹದಿನೆಂಟುವರೆಗೂ ಬರುತ್ತೆ, ಹದಿನೇಳು ಹದಿನೆಂಟುವರೆಗೂ.
ಹ್ಞೂ ಹ್ಞೂ
ಲೋಕಲಲ್ಲಿ ಹದಿನೈದು ಹದಿನಾರವರೆಗೂ ಬರುತ್ತೆ.
ಓಕೆ ಓಕೆ ಟೈರೆಲ್ಲ ಎಷ್ಟು ಪರ್ಸೆಂಟ್ ಇದಾವೆ ಗಾಡೀಲಿ?
ಟೈರು ಸರ್ ಒಂದು ಸಿಕ್ಸ್ಟಿ ಪರ್ಸೆಂಟ್ ಇದ್ದಾವೆ.
ಹ್ಞೂ
ಹ್ಞೂ, ಫಿಫ್ಟಿ ಸಿಕ್ಸ್ಟಿ ಪರ್ಸೆಂಟ್ ಇದಾವೆ ಸರ್.
ಓಕೆ, ಸ್ಟೆಪ್ನಿ ಇದೆಯಾ ಗಾಡೀಲಿ?
ಹಾಂ, ಗಾಡಿ ಸ್ಟೆಪ್ನಿ ಇದೆ ಸರ್, ಎಕ್ಸ್ಟ್ರಾ ಸ್ಟೆಪ್ನಿ ಇದೆ.
ಹ್ಞೂ
ಜಾಕ್ ಇದೆ.
ಓಕೆ, ಇದು F C insurance sir?
F C insurance ಎಲ್ಲ ರನ್ನಿಂಗ್ ಇದೆ ಸರ್.
ಇನ್ನು ಎಷ್ಟು ದಿನ ಇದಾವೆ?
ಹಾಂ, ಟೂ ತೌಸಂಡ್ ಸೆವೆಂಟೀನ್ವರೆಗೂ ಎಫ್ ಸಿ ಇದೆ.
ಹಾಂ, ಸೆವೆಂಟೀನಾ twenty ಸೆವೆನ್ನಾ?
Insurance twenty seven sorry twenty ಸೆವೆನ್ವರೆಗೂ ಇದೆ.
ಹಾಂ ಹಾಂ ಓಕೆ.
ನೆಕ್ಸ್ಟ್ ಇದು ಇನ್ಸೂರೆನ್ಸು ಟೂ ತೌಸಂಡ್ ಇಪ್ಪತ್ತೈದಕ್ಕೆ ಇಪ್ಪತ್ತೈದರವರೆಗೆ ಇದೆ.
ಎರಡು ಸಾವಿರದ ಇಪ್ಪತ್ತೈದು ಅಂದರೆ ಮಂತ್ ಏನಾದರೂ ಗೊತ್ತಿದೆಯಾ?
ಮಂತ್ ಇಲ್ಲ, ಡಾಕ್ಯುಮೆಂಟ್ಸ್ ಹಾಕಿದ್ದೀನಿ ನೋಡಿ ನಾನು ನಿಮಗೆ ವಾಟ್ಸಪ್ಪಲ್ಲಿ.
ಇಲ್ಲ, ಗಾಡಿ ಫೋಟೋ ಅಷ್ಟೇ ಬಂದವೆ.
ಸರ್, ಕೆಳಗಡೆ ಇದನ್ನು ಆರ್ ಸಿ ಕಾರ್ಡು ಇನ್ಸೂರೆನ್ಸು ಹಾಕಿದ್ದೆ ಸರ್.
ಈ ನಾನು ನೋಡ್ತೀನಿ ನಾನು.
Okay okay.
Okay, ಈಗ power window, power steering, A C ಎಲ್ಲ ವರ್ಕಿಂಗ್ ಇದಾವಾ?
ಹಾಂ, ಎಲ್ಲೆಲ್ಲ ಹಾಂ, ಎಲ್ಲ ಪವರ್ ಸ್ಟೇರಿಂಗ್, ಪವರ್ ವಿಂಡೋ ಎಲ್ಲ.
ಎಲ್ಲ ವರ್ಕಿಂಗ್ ಇದಾವಾ?
ಹಾಂ, ವರ್ಕಿಂಗ್ ಇದೆ ಸರ್.
ಓಕೆ, ಕಂಡೀಷನು ಹೆಂಗಿದೆ?
ಕಂಡೀಷನ್ನು ರನ್ನಿಂಗ್ ಕಂಡೀಷನ್ ಇದೆ ಸರ್, ಗಾಡಿ ಗುಡ್ ಕಂಡೀಷನಲ್ಲಿದೆ.
ಹಾಂ, ಏನಾದರೂ ಪ್ರಾಬ್ಲಮ್ ಇದೆಯಾ ಇಂಜಿನು?
ಹಾಂ, ಇಂಜಿನಲ್ಲಿ ಯಾವ ಪ್ರಾಬ್ಲಮ್ ಇಲ್ಲ ಸರ್.
ಓಕೆ, ಈಗ ಗಾಡೀಲಿ ಸ್ಮೋಕಿಂಗ್ ಏನು ಬರ್ತಿಲ್ಲ?
ಇಲ್ಲ ಇಲ್ಲ ಇಲ್ಲ, ಸ್ಮೋಕ್ ಎಲ್ಲ ಏನು ಬರ್ತಾಯಿಲ್ಲ.
ಓಕೆ, ಏನಾದರೂ ಡೆಂಟು, ಸ್ಕ್ರ್ಯಾಚು, ಟಿಂಕಿಂಗ್ ಏನಾದರೂ ಕೆಲಸ?
ಸರ್, ಇದು ಒಂದು ರೈಟ್ ಸೈಡ್ ಮಿರರ್ ಸ್ವಲ್ಪ ಇದಾಗಿದೆ, ಗ್ಲಾಸ್ ಹೊಡೆದಿದೆ.
ಹಾಂ ಹಾಂ ಹಾಂ
ಆಮೇಲೆ ನೆಕ್ಸ್ಟು ಮುಂದ್ಗಡೆ ಸ್ವಲ್ಪ ಸಣ್ಣದ ಇವು ಸ್ಕ್ರೂಗಳೆಲ್ಲ ಇವು ಒಂದೆರಡು ಕಟ್ಟಾಗಿದ್ದಾವೆ. ಇದು ಹಾಂ, ಬಂಪರ್ ನಾವು.
ಬಂಪರವ? ಹಾಂ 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 ಓಕೆ, ಅದು ಬಿಟ್ಟರೆ ಇನ್ನೇನಿಲ್ಲ?
ಅಷ್ಟೇ ಸರ್ ಅದು. ಹ್ಞೂ, ಇನ್ನೇನಿಲ್ಲ ಸರ್.
ಗಾಡಿ ಆಕ್ಸಿಡೆಂಟು, ರಿಪೇಂಟ್ ಆ ಥರ ಏನಾಗಿಲ್ಲ?
ಇಲ್ಲ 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 ಸರ್.
ಓಕೆ, ಗಾಡಿ ಇರೋದೆಲ್ಲಿದು?
ಗಾಡಿ ಇರೋದು ಮಾರಿಕಣಿವೆ ಸರ್, ಹಿರಿಯೂರು ತಾಲೂಕು.
ಓಕೆ, ಚಿತ್ರದುರ್ಗ ಜಿಲ್ಲೆ, ಹಿರಿಯೂರು ತಾಲೂಕು, ಮಾರಿಕಣಿವೆ.
ಹೌದು ಸರ್.
ವಾಣಿ ವಿಲಾಸ ಸಾಗರ.
ಹೌದು ಹೌದು ಹೌದು.
ಓಕೆ, ಏನು ಹೇಳ್ತೀರಿ ಗಾಡಿ ರೇಟು?
ಸರ್, ಒಂದು ಅರವತ್ತೈದು ಹಾಕಿದ್ದೀನಿ.
ಹಾಂ.
ಫೈನಲ್ಲು ಒಂದೂವರೆಗೆಲ್ಲ ಕೊಡ್ತೀನಿ.
ಒಂದೂವರೆ ಬಂದರೆ ಫೈನಲ್ ಕೊಡ್ತೀರಾ?
ಹಾಂ ಸರ್.
ಓಕೆ, ಕಾಂಟ್ಯಾಕ್ಟ್ ನಂಬರ್ ಇದೇನಾ?
ಹಾಂ, ಇದೇ ಕಾಂಟ್ಯಾಕ್ಟ್ ನಂಬರ್.